ಯಾವ ಫಾರಿನ್ ಏರ್ಪೋರ್ಟ್ಗಳಿಗೂ ಏನು ಕಮ್ಮಿ ಇಲ್ಲ, ಚೆನ್ನಾಗಿದೆ ನಮ್ದು. ಬಂದ ತಕ್ಷಣನೇ ಫಸ್ಟೇ ಎಣ್ಣೆ ಅಂಗಡಿ ಇದೆ. ಏರೋಪ್ಲೇನ್ ಅನ್ಕೊಂಡು ಬರ್ತೀವಲ್ಲ, ಒಳಗಡೆ ನಾವು ಎಕನಾಮಿಕ್ ಕ್ಲಾಸಲ್ಲಿ ಕುತ್ಕೊಂಡು ಬರ್ತೀವಲ್ಲ, ಅವರಿಗೆ ಹೆಂಗಿರುತ್ತೆ ಅಂತ.
Are you buddy?
No.
Hi, friends.
hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಮ್ಮ ತಂಗಿ ಮಗಳು ಹಿಂದೆಗಡೆ ಫುಲ್ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾವಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅವು ಅವು ಅಂತ. ಸೊ ಇವತ್ತೇನಿಲ್ಲ, ಫೈನಲಿ ನಮ್ಮ ಗೂಡಿಗೆ ಸೇರುವಂಥ ಸಮಯ ಬಂದೇ ಬಿಟ್ಟು. ಕಟ್ ಮಾಡೋಕ್ಕಾಗಿ ನೋಡಿ, ಎರಡು ಫೋನ್ ತಗೊಂಡು ಒಬ್ರಿಗೊಬ್ರು ಫೋನಲ್ಲಿ ಆಟ ಆಡ್ತಾವ್ರೆ. ಇವಾಗ ಹೊರಟೆ, ಅಮೆರಿಕಕ್ಕೆ ವಾಪಸ್ಸು ಹೋಗ್ತಾ ಇದ್ದೀನಿ. ಕೊನೆಯ ದಿನ ನೋಡಿ, ಕೊಡಿ ನಾನು ಮಾಡ್ಕೊಂತೀನಿ. ಸೊ ಇಲ್ಲೆಲ್ಲ ನೋಡಿ ಪ್ಯಾಕ್ ಎಲ್ಲ ಮಾಡಿಟ್ಟಿದ್ದೀನಿ ಸೂಟ್ ಕೇಸ್ಗಳು. ಏನೇನು ಪ್ಯಾಕ್ ಮಾಡ್ಕೊಂಡಿದ್ದೀನಿ ಅಂತ ಅಲ್ಲಿ ಹೋಗಿ ಅನ್ಪ್ಯಾಕ್ ಮಾಡ್ತೀನಲ್ಲ, ಅವಾಗ ತೋರಿಸ್ತೀನಿ. ಈಗ ಟೈಮೇ ಇಲ್ಲ ನನಗೆ ಇದು ತೋರ್ಸೋಕ್ಕೆ. ಹೆಂಗೋ ಹೆಂಗೋ ನಮ್ಮ ಅಮ್ಮನ ಕೈಲಿ ತುಂಬಿಸ್ಬಿಟ್ಟೆ.
ಇದ್ಯಾಕೋ ಸೋಪು ಗಂಟೆ ಅಲ್ಲಿದೆ.
ಸೊ ಹೊರಡಬೇಕು. ಮತ್ತು ಆ ಕಡೆಯಿಂದ ಬಂದಾಗ ಎಲ್ಲ ಎಷ್ಟೋ ಜನ ಕಮೆಂಟ್ ಹಾಕ್ತಿದ್ರು, ಎಷ್ಟಾಯಿತು, ಹೆಂಗೆ ಬಂದ್ರಿ, ಅದು ಇದು ಅಂತ ಒಂದಷ್ಟು ಡೀಟೇಲ್ಸ್ ಎಲ್ಲ ಹೇಳಿ ಅಂತ. ಏನು ಗೊತ್ತಾ ಡೀಟೇಲ್ಸ್ ಅಂತ ಅಂದರೆ, ಈಗ ಆಲ್ಮೋಸ್ಟು ಹೋಗೋರಿಗೆಲ್ಲ ಅದು ಯಾವ ಏರ್ಲೈನಲ್ಲಿ ಹೋಗ್ತೀವಿ ಆ ವೆಬ್ಸೈಟಲ್ಲಿ ಚೆಕ್ ಮಾಡಿಕೊಂಡ್ರೆ ಎಷ್ಟು ಬ್ಯಾಗ್ ಬಿಡ್ತಾರೆ ಮತ್ತು ಎಷ್ಟು ಬ್ಯಾಗ್ ತೊಗೊಂಡು ಹೋಗ್ಬೋದು, ಎಷ್ಟು ಕೆಜಿ ತೊಗೊಂಡು ಹೋಗ್ಬೋದು ಅಂತ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ಕೊಬೋದು. ಸೊ ಈಗ ನಾನು ಹೋಗ್ತಿರೋಂಥ ಏರ್ಲೈನ್ಸು ಮತ್ತು ಆ ಕಡೆಯಿಂದ ಬಂದಿದ್ದು ಎಮಿರೇಟ್ಸು, ದುಬೈ ಏರ್ಲೈನ್ಸು, ಎಮಿರೇಟ್ಸು. ಸೊ ಅದರಲ್ಲಿ ನಮಗೆ 23 kgದು 2 ಬ್ಯಾಗ್ ಬಿಡ್ತಾರೆ ಒಬ್ಬೊಬ್ರಿಗೆ. ಸೊ ನನಗೆರಡು, ನಿಕ್ಕೋಗಿ 2 ಬ್ಯಾಗ್ ಆ ಥರ. ಸೊ ಒಬ್ಬರು 46 kg plus ಒಂದು 10 kg bag ತೊಗೊಂಡು ಹೋಗ್ಬೋದು, ಅದ್ರ ಜೊತೆಗೆ ಒಂದು ಲ್ಯಾಪ್ಟಾಪ್ ಬ್ಯಾಗ್ ತೊಗೊಂಡು ಹೋಗ್ಬೋದು, ಆ ಥರ ಇರುತ್ತೆ. ಸೊ ಆಯಾ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿಕೊಂಡ್ರೆ ಎಷ್ಟೆಷ್ಟು ತೊಗೊಂಡೋಗ್ಬೋದು ಎಲ್ಲ ಏನು ಅಂದ್ಬಿಟ್ಟು ಡೀಟೇಲಾಗಿ ಗೊತ್ತಾಗುತ್ತೆ. ಸೊ ನಂದು ಕೇಳಿದ್ರಲ್ಲ ಏನು ಎತ್ತ ಅಂತ ಅಂದ್ಬಿಟ್ಟು ಹೇಳಿ ಅಂತ. ಸೊ ಈ ಥರ 4 ಬ್ಯಾಗು ಪ್ಲಸ್ ಒಂದು ಕ್ಯಾಬಿನ್ ಬ್ಯಾಗು, ಇನ್ನೊಂದು ಲ್ಯಾಪ್ಟಾಪ್ ಬ್ಯಾಗ್ ತೊಗೊಂಡು ಹೋಗ್ತಿದ್ದೀನಿ ನಾನು. ಮತ್ತು ಏರ್ ಟಿಕೆಟ್ ಎಲ್ಲ ಕೇಳಿದ್ರಿ. ಏರ್ ಟಿಕೆಟು ನಮಗೆ ಹೋಗಿ ಬರೋದಕ್ಕೆಲ್ಲ ಸೇರಿ ಒಂದು $1,940 ಏನೋ ಆಗಿತ್ತು. ಅಂದರೆ ರಿಟರ್ನ್ ಟಿಕೆಟು ಬುಕ್ ಮಾಡಿಕೊಂಡೇ ಬಂದಿದ್ವಿ ನಾವು. ಆ ಕಡೆಯಿಂದ ಬರಬೇಕಾದ್ರೆ ಬುಕ್ ಮಾಡಿಕೊಂಡೇ ಬಂದಿದ್ವಿ, ಈ ಕಡೆಯಿಂದ ಹೋಗೋ ಡೇಟು ಸೇರಿಸ್ಕೊಂಡು. ಸೊ ಅದರಿಂದ ಇಲ್ಲ ಅಂದರೆ ಒಂದೊಂದು ಸೈಡ್ಗೆ ಬುಕ್ ಮಾಡ್ತೀವಿ ಅಂತ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಷ್ಟೇ. ನಾವು ಎರಡು ಕಡೆಗೂ ಸೇರಿಸಿ ಮಾಡಿದ್ರಿಂದ ನಮಗೊಂದು ಅರೌಂಡ್ 2,000 ಒಳಗಡೆನೇ ಸಿಕ್ತು ಏರ್ ಟಿಕೆಟು. ಎಲ್ಲ ಕೇಳಿದ್ರಲ್ಲ, ಅದಕ್ಕೆ ಹೇಳ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಅದಾದಮೇಲೆ ಉಂಡ್ಬಿಟ್ಟು ಈಗ ಹೊರಡೋದಷ್ಟೇ ಆಯಿತು, ಉಣ್ಕೊಳ್ಳೋದೀಗ. ಈಗ ನಮ್ಮಮ್ಮ ಉಣ್ಣೋಕ್ಕೆ ಚಿಚ್ಚಿ ಚಿಕನ್ನು ಹುರಿದಿಟ್ಟೈತೆ ಹಂಗೆ, ಜಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನೇನೋ ಹಾಕ್ಬಿಟ್ಟು ಹುರಿದಿಟ್ಟೈತೆ, ತಿನ್ಕೊಳ್ಳೋದು. ಅಲ್ಲಿ ವಡೆ ಮಾಡೈತೆ, ವಡೆ ತಿಂದ್ಬಿಟ್ವಿ ಆಗಲೇ ಬೆಳಗ್ಗೆನೆ, ರಾತ್ರಿ ಬೆಳಗ್ಗೆಲ್ಲ ತಿಂದ್ವಿ.
ಬೆಳಿಗ್ಗೆ ರಾತ್ರಿ
ಬಾತ್ ಮಾಡಿತ್ತು, ವೆಜಿಟೇಬಲ್ ಬಾತು. ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್, ಅದು ಈಗ ಮಧ್ಯಾಹ್ನ ಲಂಚ್ಗೂ ಅದೇ ಕಂಟಿನ್ಯೂ ಆಯ್ತಾ. ಅದೇ
ಇಲ್ಲ ಇಲ್ಲ, ಅದೇ ಅನ್ನ ಸಾಂಬಾರು ಮಾಡಲಿ ಸ್ವಲ್ಪ ಹಾಕೊಳ್ತಾವನೆ.
ಅನ್ನ ಸಾರು ಮಾಡಿದ್ದಂತೆ, ನಾನು ಬರೀ ಅದೇ ಕಂಟಿನ್ಯೂ ಐತೆ ಅಂದ್ಕೊಂಡ್ಬಿಟ್ಟಿದ್ದೆ. ಸೊ ಇಷ್ಟೇ ಫ್ರೆಂಡ್ಸ್, ಇವಾಗ ತಿಂದ್ಬಿಟ್ಟು ಸೊ ಇವಾಗ ಎಲ್ರಿಗೂ ಬಾಯ್ ಬಾಯ್ ಹೇಳಿ ನಮ್ಮ ಗೂಡಿಗೆ ಹೋಗಿ ನಾವು ಸೇರ್ಕೊಂಡ್ಬಿಡ್ತೀವಿ, ಇಷ್ಟೇ. ಸೊ ಊಟ ಮಾಡಿ ಹೊರಡ್ತೀವಿ, ಮತ್ತೆ ಬರ್ತೀವಿ ಫ್ರೆಂಡ್ಸ್. ಅದಕ್ಕೆ ಅಷ್ಟೊಂದೇನು ಎಕ್ಸೈಟ್ಮೆಂಟ್ ಇಲ್ಲ, ಅಯ್ಯೋ ಹೊಂಟೈತವನಲ್ಲ ಇದು ಎಷ್ಟು ವರ್ಷಕ್ಕೆ ಬರ್ತೀನೋ ಅಂತ. ಮತ್ತೆ ಬರ್ತೀನಿ, ಅದಕ್ಕೆ ಅಷ್ಟೊಂದೇನು ಇದಿಲ್ಲ, ಆರಾಮಾಗಿ ಹೋಗ್ತಿದ್ದೀನಿ.
Turn right.
ಯಾಕಪ್ಪಾಜಿ? ಹಾಂ,
ನಾನು ಬೇಗ ಬಂದಿದ್ರೆ ಮದ್ದೂರ್ ಮೇಲೆ ಹೋಗೋಣ ನಿಧಾನಕ್ಕೆ ಐಡಿಯಾ ಮಾಡಿದೆ. ಅಲ್ಲಿ ಮದ್ದೂರ್ ಬೇರೆ ಬಂದು ಇವತ್ತು.
ನೀವು ಆಯಿತು, ಚೆಕ್ ಇನ್ ಆಗಿ ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡು ಗೇಟ್ ಹತ್ರ ಹೋಗ್ತಾ ಇದ್ದೀವಿ. ನಾವು ಬಂದಿರೋದು ಟರ್ಮಿನಲ್ 2 ಏರ್ಪೋರ್ಟು. ಇದೇ ಫಸ್ಟ್ ಟೈಮ್ ನಾವು ಬರ್ತಿರೋದು ಏರ್ಪೋರ್ಟ್ಗೆ. ತುಂಬ ಚೆನ್ನಾಗಿದೆ. ಹೋಗ್ತಾ ಇದ್ದೀವಿ ಇವಾಗ ಗೇಟ್ ಹತ್ರ. ನಿಕ್ಕೋ ನಿಕ್ಕೋ, ನಿನ್ನ ಕಾರ್ ತೋರ್ಸು. ಯಾವ ಕಾರ್ ನಿಕ್ಕೋದು? ಯಾವ ಕಾರ್ ಅದು? ಅದು ಯಾವ ಕಾರು?
Different.
Defender. ಯಾರು ಕೊಡ್ಸಿದ್ದು?
ಚಿಕ್ಕಪ್ಪ.
ಚಿಕ್ಕಪ್ಪ. ಚಿಕ್ಕಪ್ಪ ಕೊಡ್ಸಿದ್ರು, ತಗೊಬಂದವನು. ಬಾ ಅಲ್ಲಿ ಗೇಟ್ ಹತ್ರ ಹೋಗೋಣ. ಬಂದ ತಕ್ಷಣನೇ ಫಸ್ಟೇ ಎಣ್ಣೆ ಅಂಗಡಿ ಇದೆ. ಎಣ್ಣೆಗಳು ಯಾವ್ಯಾವ ಬೇಕು, ಡ್ರಿಂಕ್ಸ್ ಎಲ್ಲ ಇದ್ದಾವೆ. ಹಾಂ ಹಾಂ ಹಾಂ, ಚಿನ್ನು ನೋಡಿಲ್ಲಿ. ನಿಕ್ ಏನದು? ಎಲಿಫೆಂಟ್. ಫೋಟೋ ಬೇಕಾ ನಿಂಗೆ? ಬಾ, ನಾವಿಬ್ರು ತಗೊಳ್ಳೋಣ ಬಾ. ಇಲ್ಲೊಂದು ಇಲ್ಲಿ ನೋಡಿ, ಒಂದು ಆರ್ಟಿಫಿಷಿಯಲ್ ವಾಟರ್ ಫಾಲ್ಸ್ನೇ ಮಾಡ್ಬಿಟ್ಟಿದ್ದಾರೆ ಇಲ್ಲಿ. ಚೆನ್ನಾಗಿದೆ ಪೂಜೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಏರ್ಪೋರ್ಟು ತುಂಬಾ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಅಲ್ವಾ ನಾವು ನೋಡ್ತಿರೋದು. ತುಂಬಾ ಚೆನ್ನಾಗಿ ಮಾಡೋರೆ. ಯಾವ ಫಾರಿನ್ ಏರ್ಪೋರ್ಟ್ಗಳಿಗೂ ಏನು ಕಮ್ಮಿ ಇಲ್ಲ, ಚೆನ್ನಾಗಿದೆ ನಮ್ದು. ಅಲ್ಲ ಪೂಜೆ, ಚೆನ್ನಾಗಿದೆ ಅಲ್ಲ ಏರ್ಪೋರ್ಟ್? ಚೆನ್ನಾಗಿದೆ ಏರ್ಪೋರ್ಟ್ ಹೇಳ್ಬೇಕು.
The different thing.
Airport ಚೆನ್ನಾಗಿದ್ಯಾ? ಚೆನ್ನಾಗಿದೆ ಅಲ್ಲ? ಅಯ್ಯೋ ಕಾರು ಬಾ. ನಮ್ದು ಗೇಟು C5 C6 ಇದೆ.
ಅದೇ ನಮ್ಮ ಫ್ಲೈಟು ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ.
This one,
S, ಇದೆ ಅಪ್ಪಾಜಿ. ನಿಕ್ಕು, ನೀನು ಅದಕ್ಕೆ ಏನು ಅನ್ನೋದು ಹೇಳ? ನಮ್ಮ Baby dolphin.
baby doll.
S, ಅದು ಬೇಬಿ ಡಾಲ್ಫಿನ್ನು ಫ್ಲೈಟು. ದುಬೈಯಲ್ಲಿ ಹೋಗೋದು ಮಮ್ಮಿ ಡಾಲ್ಫಿನ್ ಅಂತೆ, ಬಿಗ್ದು. ಗಿಡಗಳೆಲ್ಲ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಅದೆಲ್ಲ ಬ್ಯಾಂಬು ಅನ್ಸುತ್ತೆ ಮೇಲ್ಗಡೆ. ಬ್ಯಾಂಬೂನೋ ಮೆಟಲ್ಲೋ ಅಷ್ಟೊಂದು ಗೊತ್ತಿಲ್ಲ ನನಗೆ ಕ್ಲಿಯರಾಗಿ. ನೋಡೋಕ್ಕೆ ಬ್ಯಾಂಬು ಥರನೇ ಕಾಣಿಸುತ್ತೆ ಬಿದ್ರು. ಫುಲ್ ಏರ್ಪೋರ್ಟ್ ಹಂಗೆ ಇದೆ. ಆಯಿತು, ಟೈಮ್ ಇವಾಗ 8 ಗಂಟೆ. ಇನ್ನೇನು ಬೋರ್ಡಿಂಗ್ ಶುರುವಾಯಿತು, ಹೊರಡ್ತಿದ್ದೀವಿ. ಸಿಗೋಣ ದುಬೈಯಲ್ಲಿ. ಇಲ್ಲ ಮಧ್ಯ ಊಟ ಏನಾದರೂ ಕೊಟ್ಟರೆ ಏನು ಊಟ ಕೊಟ್ಟರು ಅಂತ ತೋರಿಸ್ತೀನಿ, ಆಯಿತಾ? ಬಿಡುತ್ತೆ, ಹೋಗ್ಬಿಡುತ್ತೆ ಕಾರು. ನಾವಿವಾಗ ದುಬೈಯಿಂದ ಗೇಟ್ ದುಬೈಗೆ ಬಂದ್ವಿ. ಬಂದು ಗೇಟ್ ಹತ್ರ ಹೋಗ್ತಿದ್ದೀವಿ. ಬಸ್ಸಲ್ಲಿದ್ದೀವಿ. ಎಷ್ಟೊಂದು ಜನ ಇದ್ದಾರೆ ಬಸ್ಸಲ್ಲಿ. ಎಲ್ಲ ಪೂಜೆ, ಅಯ್ಯೋ, ಬಸ್ಸಲ್ಲಿ ಗೇಟ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಇವಾಗ 14 ಅವರ್ ಜರ್ನಿ ಇದೆ. ಡಿಸ್ಟೆನ್ಸ್ ಬಂದ್ಬಿಟ್ಟು ಆಲ್ಮೋಸ್ಟ್ 11,357 ಕಿಲೋಮೀಟ್ರ್ ಇದೆ ಇಲ್ಲಿಂದ. 11,357 ಕಿಲೋಮೀಟ್ರು. ಯಪ್ಪ, 14 ಅವರ್ ಆಗುತ್ತೆ ನಾವು ರೀಚ್ ಆಗೋಷ್ಟರಲ್ಲಿ. ನಮಗೆ ಅಲ್ಲಿ ಇಂಡಿಯಾ ಟೈಮ್ ಮೋಸ್ಟ್ಲಿ 6 ಗಂಟೆಗೆ ರೀಚ್ ಆಗ್ತೀನಿ, 5:45 6 ಗಂಟೆಗೆ ರೀಚ್ ಆಗ್ತೀನಿ. ಸೊ ನಮಗೆ ಮಾರ್ನಿಂಗ್ ಆಗಿರುತ್ತೆ US ಅಲ್ಲಿ ಒಂದು 8:30 8:45 ಹಂಗೆ. ಬುಧವಾರ ನಿಮಗೆ ಬುಧವಾರ ಸಂಜೆ, ನಮಗೆ ಬುಧವಾರ ಬೆಳಿಗ್ಗೆ ಆಗಿರುತ್ತೆ. ಊಟ ನೋಡಿ ಏನೋ ಕೊಟ್ಟಿದ್ದಾರೆ. ಚಿಕನ್ ತಗೊಂಡಿದ್ದೆ ನಾನು. ಚಿಕನ್ನು ಇದು ಕೈಮಾ ಉಂಡೆ ಬರುತ್ತಲ್ಲ ಆ ಥರ ಇದೆ. ಒಂದು ಕರಿ, ಯಾವುದೋ ಟೊಮೆಟೊ ಕರಿ, ಅದ್ರ ಜೊತೆಗೆ ಇದು ಬ್ರೆಡ್. ಇದೇನು ಸ್ನ್ಯಾಕ್ಸ್ ಸ್ವೀಟ್ ಮಿಕ್ಸ್ ಅಂತ ನೋಡಿ. ಇದು ಅದಾದ್ಮೇಲೆ ಒಂದು ಬಿಸ್ಕೆಟ್. ಸೇಮ್ ಎಲ್ಲ ಅವವೇ ಇರ್ತವೆ, ಯಾವಾಗೂ ಇವೇ ಇರ್ತವೆ. ಬೆಣ್ಣೆ, ಚೀಸ್.
ಈ ಕಡೆ ಬಂದರೆ ಮೋಸ್ಟ್ಲಿ ಇದು ಯಾವುದೋ ಡೆಸರ್ಟ್ ಸ್ವೀಟ್ ಇರುತ್ತೆ. ಮತ್ತು ಇದು ಪಾಸ್ತಾ. ಪಾಸ್ತಾ ನಾ ತಿನ್ನಲ್ಲ. ಅದು ಟಿಕೆಟ್ ಬುಕ್ ಮಾಡಬೇಕಾದ್ರೇ ನಾವು ಯಾವುದು ಊಟ ಯಾವ ಥರ ಬೇಕು ಏನು ಅಂದ್ಬಿಟ್ಟು ಬುಕ್ ಮಾಡ್ಕೊಬೋದು. ಚಿಕನ್ ಅಂದರೆ ಪ್ರಿಫರೆನ್ಸ್ ವೆಜ್ ಬೇಕಾ ನಾನ್ ವೆಜ್ ಬೇಕಾ ಅಂತ ಅಂದ್ಬಿಟ್ಟು ಇಲ್ಲೂ ಚೇಂಜ್ ಮಾಡ್ಕೊಬೋದು. ಇವಾಗ ನಾವು ಚಿಕನ್ ಪ್ರಿಫರೆನ್ಸ್ ಕೊಟ್ಟು ಇಲ್ಲಿ ಬಂದ್ಬಿಟ್ಟು ವೆಜ್ ಕೇಳಿದ್ರೆ, ಅಂದರೆ ಕೇಳಿದ ತಕ್ಷಣ ಕೊಡಲ್ಲ, ಒಂದು ಸ್ವಲ್ಪ ವೆಯ್ಟ್ ಮಾಡಿ ಎಲ್ಲ ಬೇರೆಯವರಿಗೆಲ್ಲ ಲಿಸ್ಟ್ ಇರುತ್ತೆ ಅವ್ರ ಹತ್ರ, ಅವ್ರು ಕೊಟ್ಬಿಟ್ಟು ಏನಾದರೂ ಉಳ್ಕೊಂಡ್ರೆ ಕೊಡ್ತೀವಿ ಅಂತ ಅಂತಾರೆ. ಇಲ್ಲ ಅಂತ ಅಂದರೆ ನಾವೇನು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ ಊಟ, ಅದೇ ತೊಗೊಬೇಕು. ನಿಕ್ಕು ಕೊಟ್ಟಿದ್ದಾರೆ, ಫಸ್ಟೇ ಕೊಟ್ಟರು ನಿಕ್ಕುಗೆ, ಆದರೆ ಮಲ್ಕೊಂಬಿಟ್ಟವನು ನೋಡಿ. ಫುಲ್ಲು ನನಗಂತೂ ಫುಲ್ಲು ನಿದ್ದೆ ಬರ್ತೈತೆ, ಎದ್ದೇಳಿಸ್ಬಿಟ್ಟು ಕೊಟ್ಟರು, ತಿಂದು ಮಲ್ಕೊಂಬಿಡೋದು. ನಾನು ನಿಕ್ಕು ಇಬ್ಬರು ಮಲಗಿದ್ದೀವಿ. ಸದ್ಯ ನಮ್ಮ ಸೀಟಲ್ಲಿ ಯಾರೂ ಇಲ್ಲ ಅಲ್ಲಪ್ಪಾಜಿ. ನಿಕ್ಕು ನನ್ನ ಮೇಲೆ ಮಲ್ಕೊಂಡವನೆ, ಫುಲ್ ಉದ್ದಕ್ಕೆ ಮಲ್ಕೊಂಡೇವಿ. ನಿಕ್ಕು ಇನ್ನು ಒಂದು 3.5 ಗಂಟೆ ಆಯಿತು ಟೈಮ್ ಇವಾಗ. ಇನ್ನೊಂದು 3.5 ಅವರ್ಸಲ್ಲಿ ರೀಚ್ ಆಯ್ತೀವಿ. ಬೆಳಕಾಗ್ತಾ ಇದೆ ಹೊರಗಡೆ, ಎಲ್ಲರೂ ಮಲ್ಗೋರೆ. ಇನ್ನೇನೋ ಮೋಸ್ಟ್ಲಿ ಊಟ ಕೊಡ್ತಾರೆ ಅನ್ಸುತ್ತೆ. ತಿಂದ್ಬಿಟ್ಟು ಮಲ್ಕೊಂಬಿಟ್ಟು ಪಪ್ಪ ಹತ್ರ ಹೊರ್ಟೋಗ್ಬೇಕಲ್ಲ.
Mom, when I go back to Papa, do I need to go to school?
S,
Yeah.
ನಿಕ್ಕು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಹೋದ್ಮೇಲೆ ಎತ್ತವನೆ. ಎಸ್ ಚೀನು, ಸ್ಕೂಲ್ಗೆ ಹೋಗ್ಬೇಕು ನೀನು ನಾಳೆಯಿಂದ.
I can do water.
ರಜೆ ಮುಗೀತು ಅಷ್ಟೇ, ಇನ್ನು ರಜೆಗಳೆಲ್ಲ, ರಜಾನೂ ಇಲ್ಲ ಏನಿಲ್ಲ. ಇನ್ನು ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಿದೆಯಲ್ಲ ಇದು ಎಕ್ಸಿಟ್ ಡೋರ್ ಹೆಂಗಿದೆ ಅಂತ ಫ್ಲೈಟ್ದು.
ಬಾತ್ರೂಮ್ಗಳೆಲ್ಲ ಇದಾವೆ ಎಷ್ಟೊಂದು, ಒಂದು 8-10 ಬಾತ್ರೂಮ್ ಇದಾವೆ. ಇವು ತೋರಿಸ್ತೀನಿ ಅವು ಹೆಂಗಿದಾವೆ ಅಂದ್ಬಿಟ್ಟು. ಇದು ಮಾಮೂಲಿ ಕುತ್ಕೊಳೋದು ನಾವು ಆ ಕಡೆ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು. ಇದು ಫಸ್ಟ್ ಕ್ಲಾಸು ಮತ್ತೆ ಬಿಸ್ನೆಸ್ ಕ್ಲಾಸ್ ಅವರು ಮೇಲ್ಗಡೆ ಇರ್ತಾರೆ. ನೋಡಿ ಇಲ್ಲಿ ಹೋಗಂಗಿಲ್ಲ ನಾವು, ಈ ಥರ ಇರುತ್ತೆ. 2 ಫ್ಲೋರ್ ಇದೆ ನೋಡಿ, ಅದು ಫಸ್ಟ್ ಫ್ಲೋರು, ಇದು ನಾವು ಕೆಳಗಡೆ ನಾವಿರೋದು. ಇದೆಲ್ಲ ಬಾತ್ರೂಮ್. ಈ ಕಡೆನೂ ಇದೆ ಡೋರು, ಮತ್ತೆ ಈ ಕಡೆನೂ ಇದೆ ಅದು ಬಾತ್ರೂಮು. ಇವರು ನಿಕ್ಕು ಅವರು. ಇವಾಗ ಒಳಗಡೆ ಬಾತ್ರೂಮ್ ಹೆಂಗಿದೆ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಎಷ್ಟು ಚಿಕ್ಕದಿರುತ್ತೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ನಿಮ್ಗೇನೆ. ಓಕೆ ಮಾಡೋಣ.
Huh?
Oh my God, oh my God. ಇದು ಬಾತ್ರೂಮ್. ಬಾ ಒಳಗಡೆ. ಇದು ಜಸ್ಟ್ ನಿಮ್ಗೆ ತೋರ್ಸೋದಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ, ಬೇರೆ ಯಾರು ಏನು ಅನ್ಕೊಂಬೇಡಿ. ಹೆಂಗಿರುತ್ತೆ ಅನ್ಬಿಟ್ಟು ಏರೋಪ್ಲೇನ್ ಅನ್ಕೊಂಡ್ ಬರ್ತೀವಲ್ಲ ಒಳಗಡೆ, ನಾವು ಎಕನಾಮಿಕ್ ಕ್ಲಾಸ್ ಅಲ್ಲಿ ಕುತ್ಕೊಂಡ್ ಬರ್ತೀವಲ್ಲ ಅವರಿಗೆ ಹೆಂಗಿರುತ್ತೆ ಅಂತ. ಬೇರೆ ಬಿಸ್ನೆಸ್ ಕ್ಲಾಸ್ ಮತ್ತೆ ಫಸ್ಟ್ ಕ್ಲಾಸ್ ಎಲ್ಲ ಬರ್ತಾರಲ್ಲ ಅವರಿಗೆಲ್ಲ ದೊಡ್ಡದೇ ಇರುತ್ತೆ ಬಾತ್ರೂಮ್ ಎಲ್ಲ, ಚೆನ್ನಾಗಿರುತ್ತೆ. ಇವು ಕ್ಲೀನ್ ಆಗಿ ಇದಾವೆ, ಅದು ಫುಲ್ಲು ಚಿಕ್ಕವು ನೋಡಿ. ಇಷ್ಟೇ ನಾನಿದ್ದೀನಿ ಇಲ್ಲಿ. ಸಿಂಕು, ಇದು ಹ್ಯಾಂಡ್ ವಾಶು ಮತ್ತೆ sanitiser, sorry body lotion, sanitary napkins ಇಟ್ಟಿದ್ದಾರೆ ಆಯ್ತಾ. ಪೇಪರ್ ಟವಲ್ ನೋಡಿ, ಏನೇನೋ ಇದಾವೆ ಒಳಗಡೆ. ನನ್ ಮಗ ನೀರ್ ಹಿಡ್ದು ಹಿಡ್ದು ಹೋಯ್ತಾವನ ಒಳಗಡೆ. ಹಾಕ್ಬೇಡ ಬಿಡಪ್ಪಾಜಿ. ಇಷ್ಟೇ ಇಷ್ಟ್ ನೋಡಿ, ಇಷ್ಟೇ. ಎಷ್ಟಿದೆ ಅಂದ್ರೆ ಒಂದ 5 ಅಡಿ ಅಲ್ಲ, ಒಂದು 3 ಅಡಿನೂ ಇಲ್ಲ ಇದೆಯಾ ಇಲ್ವೋ ಇಷ್ಟೇ. ಇಲ್ಲಿಂದ ಇಲ್ಲಿ ಗಂಟ ಆಗಲ್ಲ. ಇಲ್ಲಿ ಬೇಬಿಗೆ ಡೈಪರ್ ಗೀಪರ್ ಚೇಂಜ್ ಮಾಡಕ್ಕೆ ಮಲಗಿಸ್ಕೊಂಡು ಇದು ವೈಪ್ಸ್ಗಳು ನೋಡಿ. ಇದು ಕೈ ಒರೆಸ್ಕೊಳಕ್ಕೆ ಫೇಶಿಯಲ್ ಟಿಶ್ಯೂ ಎಲ್ಲ ಇರ್ತವೆ. ಉಪ್ಪು ಇಷ್ಟೇನೆ. ಈ ಕಡೆ ಒಂದ್ ಮಿರರು, ಈ ಕಡೆ ಒಂದ್ ಮಿರರ್. ಅಯ್ಯೋ ಅದು ಕಾಣಿಸ್ತಿಲ್ಲ, ಮಾಡ್ಕೊಳಕ್ಕೆ ಜಾಗನೇ ಇಲ್ಲ, ಅಷ್ಟು ಚಿಕ್ಕದು ಬಾತ್ರೂಮ್. ಇಷ್ಟೇ ಫ್ರೆಂಡ್ಸ್. ಟ್ರಾಶ್ ಮಲ್ಲಕಪ್ಪಜಿ. ಸೊ ಇಷ್ಟೇ. ಏನಂತ ಅಂದ್ರೆ ನಿಮ್ಗೆ ತೋರ್ಸ್ಬೇಕು ಅಂದ್ಬಿಟ್ಟು ಮಾಡ್ದೆ ಅಷ್ಟೇ ಆಯ್ತಾ, ಯಾರು ಏನು ಅನ್ಕೊಂಬೇಡಿ. ತುಂಬಾ ಚಿಕ್ಕದು, ಇಷ್ಟೇ ಇರ್ತವೆ ಎಲ್ಲ. ಇಲ್ಲಿ ಒಂದ್ ಕೆಳಗಡೆ ಒಂದ್ 8-10 ಇದಾವೆ, ಎಲ್ಲ ಇಷ್ಟೇ ಇರ್ತವೆ. ಮೇಲ್ಗಡೆ ಮಾತ್ರ ದೊಡ್ಡ ದೊಡ್ಡ ಇರ್ತವೆ, ಫಸ್ಟ್ ಕ್ಲಾಸ್ ಮತ್ತೆ ಬಿಸ್ನೆಸ್ ಕ್ಲಾಸ್ಗೆ. ಮತ್ತೆ ನೀರು ಸಿಂಕ್ ನೋಡಿ, ಇದು ಬಿಸಿ ನೀರು ತಣ್ಣೀರು ಎರಡು ಬರ್ತವೆ.
ನನ್ನ ಮಗ ಹಿಡ್ದು ಹಿಡ್ದು ಹೋಯ್ತವನೆ. ಸಾಕು ನಡಿಯಪ್ಪಾಜಿ. ಆ ಸೌಂಡ್ಗೆ ನಿಕ್ಕು ನಡಿ ನಡಿ ನಡಿ, ಆ ಸೌಂಡ್ಗೆ ನಿಕ್ಕು ಎದ್ರಕೋತಾನೆ ಬಾತ್ರೂಮ್ ಸೌಂಡ್ಗೆ. ಇದು ಏನಿಲ್ಲ, ಒಳಗಡೆ ಬಂದು ಲಾಕ್ ಮಾಡ್ಕೊಂಡು ಅನ್ಲಾಕ್ ಮಾಡೋದು, ಓಪನ್ ಮಾಡೋದಷ್ಟೇ. Careful careful. ನಿಕ್ಕು ಮಮ್ಮು ಬಂತು ನೋಡಿ. ಮಕ್ಳಿಗೆ ಚೈಲ್ಡ್ ಮೀಲ್ ಅಂದ್ಬಿಟ್ಟು ಮುಂಚೆನೆ ಕೊಡ್ತಾರೆ, ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ನೀವು ತಿನ್ರಿ ಅಂತ
Thank you, Mommy. Thank you.
ಓದ್ತಿದ್ದಾರೆ. ಏನೋ Beans omelette ಏನೋ ಅನ್ಸುತ್ತೆ, ಅದು ನೋಡಬೇಕು.
Thank you, Mommy. Thank you. Thank you, Mommy. Thank you.
ಹಾಲು,
Thank you, Mommy. Thank you.
Fruits, ಇದು ಯಾವುದೋ ಡೆಸರ್ಟ್ ಕೊಟ್ಟವ್ರೆ,
Thank you, thank you. Thank you, thank you, thank you.
yoghurt, ಏನು ಬ್ಯಾಲೆಡೆ, ಏಪ್ರಿಕಾಟ್ ಕಾಂಪೋಟೆ, ಹೆಂಗೆಂಗೋ ಓದ್ತಾನೆ. ಇದೊಂದು ಕೊಟ್ಟವ್ರೆ. ಎಲ್ಲ ಪಜ್ಜಿ, ಎಲ್ಲ ಬಂಗಾರ. ಬಿಸ್ಕೆಟ್, ಒಂದು ಬ್ರೆಡ್, ಅದ್ರ ಜೊತೆ ಒಂದು ಬಟರು ಮತ್ತು ಚೀಸು ಕೊಟ್ಟಿದ್ದಾರೆ. ಅಷ್ಟೇ, ನೀರು. ಓಕೆ, ಏನಿದು ನಿಕ್ಕು?
I don't want to.
ಏ ಎಗ್ಗಲೇ, ಎಗ್ ಎಗ್ಗಪ್ಪ, omelette. C egg,
What is this?
ಅದು ಎಗ್ಗು, ಎಗ್ ಅದು ಬಿಡಲಿ, ಎಗ್ಗು ಆಮ್ಲೆಟ್ ಮಾಡಿ ಹಿಂಗೆ ರೋಲ್ ಮಾಡಿದ್ದಾರೆ. See egg egg C
I don't want
ತಿನ್ಕೊಂಡ್ ಈಗ ಹೊಟ್ಟೆ ಹಸಿಂದಿದೆಯಾ? ಈಗ ಇದಿಲ್ಲ ಅಂದ್ರೆ ಆಮೇಲೆ ನಿನಗೆ ತಿನ್ನಕ್ಕೆ ಇನ್ನೇನು ಸಿಗಲ್ಲ. ಇನ್ನು ಪಪ್ಪ ಹತ್ರ ಹೋಗೋ ತನಕ ಇನ್ನೇನು ಕೊಡ್ಸಲ್ಲ ನಾನು.
Thank you, Mommy. Thank you, nice, thank you.
ತಿನ್ನು ಎಲ್ಲ ಖಾಲಿ ಎಲ್ಲ ಏನು ಮಾಡೋದು ಗೊತ್ತಾ, ತಿಂದಾದ್ಮೇಲೆ ಬೇಡ ಅದು ಬೇಡ ಇದು ಬೇಡ ಅಂದ್ಬಿಡ್ತಾನೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಪುನಃ ನಂಗೆ ಹೊಟ್ಟೆ ಹಸಿ ಏನಾದರೂ ಕೊಡು ತಿಂತೀನಿ ಅಂತ ನಾಟಕಗಳು ಎಲ್ಲ.
Thank you, Mommy. Thank you. Thank you, Mama. Thank you.
ನಾನು ಕೆಚಪ್ ಜೊತೆ ತಿಂತಿಲ್ಲ ಅಪ್ಪಾಜಿ, ನಾನು ಇದು ನೋಡಿ ಜಾಮ್ ಕೊಟ್ಟಾರಲ್ಲ ಇದ್ರ ಜೊತೆ ತಿಂತಿದ್ದೀನಿ ನೋಡಿ. ನಾನು ಸಲಾಡ್ ತರಿಸ್ಕೊಂಡಿದ್ದೀನಿ ತಿನ್ನೋದಕ್ಕೆ. ಇದು ಮೋಸ್ಟ್ಲಿ ಕಿನ್ವಾ ಅನಿಸುತ್ತೆ, ಕ್ಯಾರೆಟು, ಬ್ರಾಕ್ಲಿ. ಉಪ್ಪು ಖಾರ ಏನೂ ಇಲ್ಲ, ಎಲ್ಲ ನಾನೇ ಹಾಕ್ಕೊಂಡೆ. ಆಪಲ್ ಜ್ಯೂಸು ಮಾತ್ರ ನೀವು ಎಷ್ಟಾರು ಕುಡಿಬೋದು, ಒಂದು ಅಂಡೆ ಕುಡಿತೀವಿ ಅಂದರೂ ಕೊಡ್ತಾರೆ. ನಾವು ಬಂದ್ವಿ ಎಲ್ಲ ಪಜ್ಜಿ.
ಪಾಪ ವೇಟ್ ಮಾಡ್ತಿರತ್ತಲ್ಲ ನಮಗೆ.
Papa will be shocked while we're here.
ಏನು ಶಾಕ್ ಇಲ್ಲ, ಗೊತ್ತಿರುತ್ತೆ ಪಪ್ಪಾಗ ನಾವು ಬರ್ತಿರೋದು ಬಂದಿರೋದು. ಪಪ್ಪನೇ ತಾನೆ ಇವಾಗ ಕರ್ಕೊಂಡು ಹೋಗಿ ಬರೋದು, ಪಪ್ಪನೇ ತಾನೆ.
Papa has no idea when this aeroplane. Papa don't know which aeroplane we're in now.
<laughs> ಬಂದ್ವಿ.
Papa, do you think we were still in a doll, a different kind of remote?
full ಮೋಡ ಹೊರಗಡೆ.
I'm painting, I'm painting, I'm painting. So everyone thinks it's fake. I'm painting, I'm painting, I'm painting, I'm painting, I'm painting, I'm painting. Where are you? I saw you in the luggage.
Thank you, thank you ಬಂಗಾರ.
Happy birthday. I want you know, yeah. Yeah, because we went to Caucasus.
ಅಯ್ಯೋ
We are going back to Caucasus. We all are going to
ಗುಂಡಿ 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 ಇವಾಗ ಬೀಳುತ್ತೆ ಹಂಗೆ ಹಂಗೆ ನಾಚಿ ನಾಚಿ.
I miss you.
ಓಹ್, ಅಪ್ಪ ಮಗನ್ ಇಬ್ರು ಮಿಸ್ ಮಾಡ್ಕೊಂಡ್ಬಿಟ್ಟಿದಾರತ್ತಪ್ಪ. ಚಿರುನ ನಿಕ್ಕು ಇಬ್ರು, ನಿಕ್ಕು ಮತ್ತೆ ಅವ್ರ ಅಪ್ಪನ.
No, not
ಬಂದ್ವಿ ಆರಾಮಾಗಿ, ಏನಿಲ್ಲ.
sound looking
ಒಂದೇ ಒಂದು ಬಾಳೆಹಣ್ಣಿತ್ತು, ಬಾಳೆಹಣ್ಣಿತ್ತು ಅಂತ ಅಂದ್ಬಿಟ್ಟು ಅಲ್ಲಿ ಕಸ್ಟಮರ್ ಇಟ್ಕೊಂಡಿದ್ರು. ಬಾಳೆಹಣ್ಣು ತಂದಿದ್ದೆ ಅಂದ್ಬಿಟ್ಟು. ಫ್ರೂಟ್ಸ್ ಇದಾವ ಯಾವಾರು ಅಂದ್ರು. ಅದು ದುಬೈಯಲ್ಲಿ ಇವ್ನಿಗೆ ತಿನ್ನೋಕ್ಕೆ, ನನಗೆ ಇವ್ನಿಗೆ ಅಂದ್ಬಿಟ್ಟು ತಗೊಂಡಿದ್ದೆ ಒಂದೆರಡು ಬಾಳೆಹಣ್ಣು, ಆ್ಯಪಲ್ ಎಲ್ಲ ಎಲ್ಲ ತಿನ್ಕೊಂಡಿದ್ವಿ. ಒಂದೇ ಒಂದು ಬಾಳೆಹಣ್ಣಿತ್ತು, ಆ ಬಾಳೆಹಣ್ಣಿತ್ತು ಅಂದ್ಬಿಟ್ಟು ಅಲ್ಲಿ ಇಟ್ಕೊಂಡಿದ್ರು.
different
so ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ 1.5 ಗಂಟೆ ಆಯಿತು. ಬಾಳೆಹಣ್ಣು ಕೊಟ್ಬಿಟ್ಟು ಅವ್ರಿಗೆ ಬಾಳೆಹಣ್ಣು ತಗೊಂಬಿಟ್ಟು ಕಳ್ಸಿದ್ರು. ಬಂದರು ಕುಮಾರು ಕಾರ್ ತೊಗೊಂಬರಕ್ಕೆ ಹೋಗೋರೆ, ವೆಯ್ಟ್ ಮಾಡ್ತಾ ಇದೀವಿ. ನಿಕ್ಕು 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 ಹ್ಯಾಂಡ್ ಸ್ಯಾನಿಟೈಸರಾ? ಎಲ್ಲೋ ಇದು ಒಂದು ಅಲಾರಾಮ್ ಅನ್ಕೊಂಬಿಟ್ಟೆ. ಹ್ಯಾಂಡ್ ಸ್ಯಾನಿಟೈಸರ್ ಅಂತಾನೆ ತಗೋತಾನೆ.
No.
ಕೊಡೋ ನಂಗೊಂಚೂರ.
I love you. Yeah.
S Chiru
This is sanitizer. Do you want sanitizer? No. Want to press on the...
Seeds ಯಾವ ಸೀಡ್ಸು ಸರಂಗಿಲ್ಲ. ಅದು ಯಾವ ಸೀಡ್ಸ್ ಇದಾವ, ಈ ಸೀಡ್ಸ್ ಇದಾವ ಅಂದ್ಬಿಟ್ಟು ಒಂದು 20 ಥರ ಕೇಳಿದ್ರು. ಯಾವೂ ಇಲ್ಲ ಅಂದೆ. ಚೆಕ್ಕಿನ್ ಬ್ಯಾಗಲ್ಲಿ ಇದ್ದಾವ ಅಂದರು, ಅಲ್ಲೂ ಇಲ್ಲ ಅಂತ ಅಂದೆ. ಸೀಡ್ಸು ಫುಡ್ ಐಟಮ್ಗಳು ಅವೆಲ್ಲ ತರಂಗಿಲ್ಲ.
Let me check the engine. How much?
Sambar ಪುಡಿ ಅವೆಲ್ಲ ಓಕೆ, ಅವೆಲ್ಲ ತಂದಿದ್ದೀನಿ, ಅವೆಲ್ಲ ಏನೂ ಇದು ಮಾಡಿಲ್ಲ.
V8 engine?
ಸೀಡ್ಸ್ಗಳು ಮಾತ್ರ ತರಂಗಿಲ್ಲ.
That's so fast.
ಅಂದರೆ ಈ ಬೀಜ ಬಿತ್ಬಿಟ್ಟು ಬೆಳಿತೀವಲ್ಲ ಆ ಥರದವು ಏನೂ ತರಂಗಿಲ್ಲ.
That's why I do. That's why
ಬಂದ್ವಿ ಫೈನಲಿ ನಮ್ಮ ಮನೆಗೆ ಬಂದ್ಬಿಟ್ವಿ.
It has to be.
Happy birthday, happy birthday to
Can I blow it?
ಚಲೋ ಈ ಕಡೆ.
Can I blow it? Mom, can I blow it?
Non blow ಮಾಡ್ಬೇಕು, ನಾನು ತಾನೇ ಬರ್ಡೇ ಗರ್ಲು.
ಏನ?
ನಾ ಬರ್ಡೇ ಗರ್ಲು, ನನ್ನ ಮಗ ನಾನ್ ಬ್ಲೋ ಮಾಡ್ತೀನಿ ಅಂತ.
Can I please?
ನಿನ್ ಬರ್ಡೇ ನಾ ಮಾಡ್ತೀನಿ ಆಯ್ತಾ? ಹ್ಞೂ ಅಂದ್ರೆ ಅಷ್ಟೇ ಮಾಡ್ತೀನಿ.
No, no. Let mommy.
ನಿನ್ ಬರ್ಡೇ ಕೇಕ್ ಚೆನ್ನಾಗಿರುತ್ತೆ ನಿಕ್ಕು, ನಾ ಮಾಡ್ತೀನಿ, ನಾನು ನೀನ್ ಮಾಡು.
Please.
ನೋಡಿಲ್ಲಿ.
ಇಲ್ಲೇ ಇಡು, ಇಲ್ಲೇ ಇಡು, ಆಮೇಲೆ ಆಮೇಲೆ ಕೊಡ್ತಾರೆ. ಆಮೇಲೆ ಆ ಕಡೆ ಇಡುವಂತ ಬಿಡು.
ಕೂತ್ಕೋನೆ.
Yeah.
Okay, happy birthday ಮಾಡೋಣ.
Happy birthday to you, Shobha. Happy birthday to you, Shobha. Birthday to you.
Shobha. Shobha.
ಕೇಳು, are you one ಕೇಳು.
Are you one?
ಏ, ಕೌಂಟ್ ಬೈ 10.
Are you one? I
ಏ, ಕೇಳ್ತಾ ಇದ್ದಾನೆ ನೋಡಿ ಇಲ್ಲಿ.
ಆರು ಆರು 10.
No.
Two.
No.
Are you three?
No.
Are you four?
No.
Are you five?
No.
Are you six?
ಹೇಳ್ತಾರೆ ಬಂಗಾರ, ಏನೋ ನೋ ಅನ್ನೋದು ನೀನು ಹೇಳ್ತಾರೆ, ಎಸ್ ಅನ್ನೋ ಹೇಳ್ತೀನಿ. ತಗೋ.
ಆ.
ಹಾಕ್ಲೆಲ್ಲ ಶ್ವೇತಾ?
ಹ್ಮ್.
But I don't have more things.
ಹ್ಮ್ ಹ್ಮ್ ತಡಿಯೋ.
ಕೇಕ್ ಕೇಕ್ ಇದು ಹೋಯ್ತು, ತಡಿ ತಡಿ, ನಾನು ತಿನ್ನಿಸ್ತೀನಿ ಫಸ್ಟು. ತಡಲು.
ಕೈ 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 ನಿಕ್ಕು.
ಕೇಳು, are you 10 ಕೇಳು ಕಲ್ಕಿ.
Are you 10?
ಚಾಕ್ನೆ ಹಾಕ್ಬಿಟ್ಟು ಏನೋ ಪ್ಲಾನ್ ಮಾಡ್ತಾವ್ರೆ ಶ್ವೇತಾ.
ಕೇಳು ಕೇಳು, are you 10?
Are you 10?
ಆ ನೋ.
20?
Are you 30?
No.
30?
ಎಷ್ಟು ಆಂಟಿ ಎಷ್ಟು ಹೇಳಿದ್ರು ನೋ.
25?
ಇಲ್ಲ.
Are you 30 ಕೇಳು.
Are you 30?
No.
Are you 40 ಕೇಳು.
Are you 40?
No.
35? Are you 35 ಕೇಳು. 35 ಕೇಳು ಕೇಳು. Say 35.
Are you 35?
No.
Yeah.
36 ಕೇಳು.
Are you 36?
ಏ.
Mommy?
Happy birthday ಕಣ.
Thank you.